ಜಗತ್ತಿಗೆ ರಾಮತಾರಕ ಮಂತ್ರವನ್ನ ಪರಮೇಶ್ವರ ಅನುಗ್ರಹಿಸಿದ. ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಒಂದು ನಾಮ ಶ್ರೀಶೇಷ ಭೇದರಹಿತಾಯ ನಮಃ ಅಂತ. ಏನಿದರ ಅರ್ಥ ಅಂತ ಕೇಳಿದ್ರೆ, ಶ್ರೀಶ ಮತ್ತು ಈಶ ಇವರಿಬ್ಬರಲ್ಲಿಯೂ ಕೂಡ ಭೇದ ಬುದ್ಧಿಯನ್ನ ಇಟ್ಕೊಳ್ಬಾರ್ದು. ಗುರುಗಳು ಇಟ್ಕೊಂಡಿರಲಿಲ್ಲ. ಅವರಿಗೆ ಶಿವನು ಕೇಶವನು ಒಂದೇ ಚೈತನ್ಯ. ಇದನ್ನ ಯಾರೋ ಆದಿಶಂಕರ ಪರಂಪರೆಯಲ್ಲಿ ಬಂದವರು ಇಟ್ಕೊಂಡಿದ್ರು ಅಂತಲ್ಲ, ಇದು ಸಹಜವಾಗಿಯೇ ಎಲ್ಲರಲ್ಲಿಯೂ ಇದ್ದಂತಹ ಒಂದು ಅಭಿಪ್ರಾಯ. ಇದಕ್ಕೆ ಪುಷ್ಟಿಯನ್ನು ಕೊಡುವ ರೀತಿಯಲ್ಲಿ ತಮಿಳಿನಲ್ಲಿ ಒಂದು ಗಾದೆ ಇದೆ, ಹರಿಯುಂ ಹರನುಂ ಒಣ್ಣು ಅರಿಯಾದ ಬಾಯಿಲೆ ಮಣ್ಣು ಅಂತ. ಏನಿದರ ಅರ್ಥ ಅಂದರೆ, ಹರಿಯು ಮತ್ತು ಹರನು ಇಬ್ಬರು ಒಂದೇ. ಈ ತತ್ವವನ್ನ ಯಾರು ತಿಳ್ಕೊಂಡಿಲ್ವೋ ಅವ್ರ ಬಾಯಿ ಮಣ್ಣು ಬೀಳುತ್ತಷ್ಟೇ. ಅಂದರೆ ಅದು ನಿಷ್ಪ್ರಯೋಜಕವಾಗತ್ತೆ ಏನು ಜ್ಞಾನವಿದ್ರು ಅಂತ ಅರ್ಥ. ಇಂತಹ ಸಂದರ್ಭದಲ್ಲಿ ಶಿವಮಯ ರಾಮಮಯವಾದಂತಹ ಅತ್ಯಂತ ಸಂತೋಷಕರವಾದಂತಹ ಈ ವಾತಾವರಣದಲ್ಲಿ ಶಿವರಾತ್ರಿಯ ಮಹೋತ್ಸವದ ಅಂಗವಾಗಿ ಜರುಗ್ತಾ ಇರುವಂತಹ 22ನೇ ಉತ್ಸವ ಇದು. ಆ ರೀತಿಯಲ್ಲಿ ನೋಡಿದರೂ ಮಲ್ಟಿಪಲ್ಸ್ ಆಫ್ 11, 11 ಅಂದರೆ ಪರಮೇಶ್ವರನಿಗೆ ರುದ್ರನಿಗೆ ವಿಶೇಷವಾದ ಸಂಖ್ಯೆ 11, ಏಕಾದಶ ರುದ್ರರು. ಅದನ್ನ ಎರಡು ಆವೃತ್ತಿ ಆದರೆ 22, ಅದು ಕೂಡ ನಮಗೆ ಮಂಗಳಕರವಾದಂತಹದ್ದೇ. ಒಟ್ಟಾರೆ ಇವತ್ತು ಶಿವಭವದಧೀನಂ ಕುರು ವಿಭೋ ಅಂತ ಒಂದು ಶೀರ್ಷಿಕೆ. ಈ ಶೀರ್ಷಿಕೆಯ ಅಡಿಯಲ್ಲಿ ಪರಮೇಶ್ವರನ ಬಗ್ಗೆ ಒಂದು ನಾಲ್ಕಾರು ಮಾತು ನಿಮಗೆಲ್ಲ ಗೊತ್ತಿರೋದೇ. ಆದರೆ ಪರಮೇಶ್ವರನ ಸನ್ನಿಧಿಯಲ್ಲಿ ಈ ರೀತಿಯಾದ ಮಾತುಗಳನ್ನು ಹೇಳಿದರೆ ಪರಮೇಶ್ವರ ಮೆಚ್ಕೊಳ್ತಾನೆ ಅಂತ ಹೇಳಿ ಅಭಿಪ್ರಾಯದಿಂದ ನಾಲ್ಕಾರು ಒಳ್ಳೆಯ ಮಾತನ್ನು ಹಂಚಿಕೊಳ್ಳೋಣ.
ಇದಕ್ಕೆ ಈ ರೀತಿ ಹೇಳಿದ ಕೂಡಲೇ ನನಗೊಂದು ಘಟನೆ ಜ್ಞಾಪಕಕ್ಕೆ ಬರ್ತಾ ಇದೆ. ಕಾಲಟಿಯಲ್ಲಿ ಜಗದ್ಗುರು ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಆದಿಶಂಕರರ ಜನ್ಮಭೂಮಿಯನ್ನ ಜಗತ್ತಿಗೆ, ಅದು ಮುಂಚಿನಿಂದಲೂ ಇದ್ದಿದ್ರೂ ಪ್ರಕಟಗೊಳಿಸಿದಂತಹ ಕೀರ್ತಿ ಆ ಜಗದ್ಗುರುಗಳಿಗೆ. ಅಲ್ಲಿ ಆದಿಶಂಕರರ ಜಯಂತಿಯ ಉತ್ಸವವನ್ನು ಕೊಂಡಾಡಬೇಕು ಅಂತ ಇದ್ದಂತಹ ಸಂದರ್ಭ ಅಂತೆ. ಪರಮೇಶ್ವರನ ಅಂದ್ರೆ ಆದಿಶಂಕರರ ಗರ್ಭಗುಡಿ ಇದೆ. ಆ ಗರ್ಭಗುಡಿಯ ಪಕ್ಕದಲ್ಲಿ, ಒಂದು ಪಕ್ಕದಲ್ಲಿ ಜಗದ್ಗುರು ಮಹಾಸ್ವಾಮಿಗಳವರು ಕೂತ್ಕೊಂಡಿದ್ದಾರೆ, ಇನ್ನೊಂದು ಪಕ್ಕದಲ್ಲಿ ವಿದ್ವಾಂಸರಿದ್ದಾರೆ, ಈ ಕಡೆ ಎಲ್ಲನೂ ವಿದ್ಯಾರ್ಥಿಗಳಿದ್ದಾರೆ, ವಾಕ್ಯಾರ್ಥ ನಡೀತಾ ಇದೆ. ಆಗ ಅಲ್ಲಿ ಒಬ್ಬರು ವಿದ್ವಾಂಸರು ಏನ್ ಮಾಡಿದ್ರಂತೆ ಅಂದ್ರೆ, ವಿದ್ಯಾರ್ಥಿಗಳೆಲ್ಲ ಈ ಕಡೆ ಬನ್ನಿ, ವಿದ್ವಾಂಸರೆಲ್ಲ ಹಂಗೋಗಿ ಅಂತ ಗುರುಗಳ ಮುಂದೆ ಕ್ರೌಡ್ ಮ್ಯಾನೇಜ್ ಮಾಡ್ತಾ ಇದ್ರಂತೆ. ಪಂಡಿತರು ಇಲ್ಲಿ ಬರಬೇಕು, ವಿದ್ಯಾರ್ಥಿಗಳು ಇಲ್ಲಿ ಬರಬೇಕು. ಗುರುಗಳು ಒಂದು 2-3 ನಿಮಿಷ ಸುಮ್ಮನೆ ಇದ್ರಂತೆ. ಆಮೇಲೆ ಹೇಳಿದ್ರಂತೆ, ಜೋರಾಗಿ ಹೇಳ್ಬೇಡಿಪ್ಪ, ಆದಿಶಂಕರರ ಸನ್ನಿಧಿ, ಅವ್ರು ಅಲ್ಲಿದ್ದಾರೆ ಅಂದ್ರೆ ನಾವೆಲ್ಲರೂ ಈ ಕಡೆನೇ ಕೂತಿರುವಂಥವ್ರೆ, ಎಲ್ಲರೂ ಶಿಷ್ಯರೇ, ನೀವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಹೇಳಿ ಅಂತ ಹೇಳಿದ್ರಂತೆ. ಯಾಕಿದನ್ನ ಒಂದು ಪ್ರಸಂಗವಶಾತ್ ಹೇಳಿದ್ದು. ಪರಮೇಶ್ವರನ ಸನ್ನಿಧಿಯಲ್ಲಿ ನಾನು ಹೇಳಬೇಕು ಅಂತ ಅನ್ಕೊಂಡೆ, ನಮ್ಮ ಕ್ಯಾಮ್ರಾ ನೋಡುವಂಥವ್ರು ಅಲ್ಲಿ ನಿಂತಿದ್ರು, ಪರಮೇಶ್ವರ ಕಾಣಿಸ್ತಾ ಇರ್ಲಿಲ್ವಲ್ಲ ಅಂತ. ಆದರೆ ಕೂಡಲೇ ನನಗೆ ನೆನಪು ಬಂದಿದ್ದು ಅಂದ್ರೆ ಶ್ರೀಮತಿ ಅನಂತಲಕ್ಷ್ಮಿ ನಟರಾಜನ್ ಅವರನ್ನ ನೆನಪು ಮಾಡಿಕೊಂಡೆ. ಯಾಕೆ ಅಂದ್ರೆ ಇಂಥ ವಿಷಯಗಳಲ್ಲಿ ಅವರು ತೂ ಚ ಅನ್ನುವಂಥದ್ದನ್ನ ಯಾವುದನ್ನು ಲೆಕ್ಕಿಸದೆ ಕೂಡಲೇ ನೀನು ಈ ರೀತಿ ಇರಬೇಕು ಅಂತ ಹೇಳಿ ಶಾಸ್ತ್ರೋಕ್ತವಾದ ರೀತಿ ಪರಮೇಶ್ವರ ಮೆಚ್ಕೊಳ್ಬೇಕೇ ಹೊರತು ಮಾನವರು ಮೆಚ್ಕೊಂಡು ನಮ್ಗೆ ಏನಾಗಬೇಕು ಅಂತ ಇಡೀ ಜೀವನವನ್ನ ನಡೆಸಿದಂಥವರ ಶಿಷ್ಯವರ್ಗ ನಡೆಸ್ತಾ ಇದ್ದಾರೆ ಇದು. ಆದ್ರಿಂದ ಆ ರೀತಿಯಾಗಿ ಅವರು ಆಗ ನೀವು ಮಾಡಿ ಕೂತ್ಕೊಂಡ್ಬಿಟ್ರು ಶಾಂತವಾಗಿ. ನಮಗೆ ಪರಮೇಶ್ವರ ಕಾಣಿಸಕ್ಕೆ ಶುರು ಮಾಡಿಬಿಟ್ರು. ಶಿವ, ಹೇ ಪರಮೇಶ್ವರ, ಭವದಧೀನಂ ಕುರು, ಹೇ ವಿಭೋ, ನಿನ್ನ ಅಧೀನವಾಗಿ ನನ್ನನ್ನ ಮಾಡಿಕೋ ಅನ್ನೋ ಅರ್ಥ. ಈ ಅರ್ಥ ಕೊಡತಕ್ಕಂತಹ
ನಿರವಧಿರಾಸ್ತೆ ತದೀಕ್ಷಣೆ ಕರುಣಾ ಆಸ್ತೆ ಕಿಮಪಿ ತದುಕ್ತಂ ಕಿಮತಃ ಪರಮಸ್ತಿ ಜನ್ಮ ಸಾಫಲ್ಯಂ ಗುರುವರ ಕರುಣಾಂ ಹಿತ್ವಾ ಕೋ ವಾ ಶ್ರೇಷ್ಠಂ ಲಭೇತ ಲೋಕೇಸ್ಮಿನ್ ತಸ್ಮಾತ್ ಗುರುವರಚರಣಂ ಭಜ ಚೇತಃ ಸರ್ವಸೌಖ್ಯಮೂಲಂ ತ್ವಂ.
ಕಾಶಿಯನ್ನ ಕೊಂಡಾಡಿದರು ಆದಿಶಂಕರರು. ಸಾನಂದಮಾನಂದವನೇ ವಸಂತಂ ಆನಂದಕಂದಂ ಹತಪಾಪವೃಂದಂ ವಾರಾಣಸೀನಾಥಮನಾಥನಾಥಂ ಶ್ರೀ ವಿಶ್ವನಾಥಂ ಶರಣಂ ಪ್ರಪದ್ಯೆ. ಆನಂದವನ ಅಂತ ಅದಕ್ಕೆ ಹೆಸರು. ಯಾರು ಅನಾಥರು ಅಂತ ಅನ್ಕೊಂಡಿದ್ದಾರೋ, ಲೇ ನೀವೆಲ್ಲ ಅನಾಥರಲ್ಲೋ ಸನಾಥರು, ನಾನಿದ್ದೀನಿ ಅನ್ನೋದಕ್ಕೋಸ್ಕರ ಪರಮೇಶ್ವರನಿಗೆ ಅಲ್ಲಿ ವಿಶ್ವನಾಥ, ವಿಶ್ವಕ್ಕೆ ಒಡೆಯ. ಆದ್ರಿಂದ ನಮಗೆಲ್ಲ ಅನಾಥ ಪ್ರಜ್ಞೆ ಕಾಣಕ್ಕಾಗ ಯಾವ ಸಂದರ್ಭವೂ ಇಲ್ಲ. ಹೀಗೆ ಪರಮೇಶ್ವರ ಅಲ್ಲಿ ಆನಂದವನದಲ್ಲಿ ಸಂತೋಷವಾಗಿ ಇರುವಂತಹ ಜಾಗ, ಅಲ್ಲಿನ ಪ್ರತಿನಿಧಿಗಳು. ಈಗ ನಾನು ಬರಕ್ ಮುಂಚೆ ನಮ್ಮ ಶರ್ಮರು ಹೇಳ್ತಾ ಇದ್ರು, ಕದಾವಾ ಕೈಲಾ, ಅವರ ಶಿಷ್ಯರು ಯಾರು ಹೇಳಿದ್ರು ಅನ್ಸುತ್ತೆ, ಕದಾವಾ ಕೈಲಾಸೇ ಕನಕಮಣಿ ಸೌಧೆ ಸಹ ಗಣೈಃ ವಸನ್ ಶಂಭೋರಗ್ರೇ ಸ್ಫುಟ ಘಟಿತ ಮೂರ್ಧಾಂಜಲಿ ಪುಟಃ ವಿಭೋ ಸಾಂಬ ಸ್ವಾಮಿನ್ ಪರಮಶಿವ ಪಾಹೀತಿ ನಿಗದನ್ ವಿಧಾತೃಣಾಂ ಕಲ್ಪಾನ್ ಕ್ಷಣಮಿವ ವಿನೇಷ್ಯಾಮಿ ಸುಖತಃ. ಇದನ್ನ ನಾವು ಪ್ರತ್ಯಕ್ಷವಾಗಿ ನಾನು ನೋಡ್ಕೊಂಡು ಬಂದೆ. ಒಂದು 7-8 ಬೆಟ್ಟಗಳು ಈ ಕಡೆ, ಒಂದು 7-8 ಬೆಟ್ಟಗಳು ಆ ಕಡೆ, ದೊಡ್ಡದಾಗಿದೆ. ಆದ್ರೆ ಅದೇನಾಗಿದೆ ಗೊತ್ತ, ಕೈಲಾಸದಲ್ಲಿ ಇವತ್ತು ನಾವು ನೋಡುವಂತ ಕೈಲಾಸದಲ್ಲಿ ಹೇಗಿದೆ ಅಂದ್ರೆ ಬೆಟ್ಟ ಸರ್ ನೋಡಿದ್ರು ಹೊರಟು ಬಿಟ್ರೆ ನೋಡಿ, ಎಲ್ಲ ಇಷ್ಟಿಷ್ಟೇ ಕಲ್ಲಾಗಿದೆಯಲ್ವಾ, ಕೆಲವೊಂದು ಮಾತ್ರ ಈ ಕಡೆ ಆ ಕಡೆ ನೋಡಿದ್ರೆ ಇಷ್ಟು ಅಗಲವಾಗಿ ಶುರು ಆಗತ್ತೆ. ಹೋಗ್ತಾ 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 ಸ್ವಲ್ಪ ಸಣ್ಣಕ್ಕಾಗಿ ಹೆಂಗೋ ಕೈ ಮೇಲೆತ್ತಿ ಪರಮೇಶ್ವರನಿಗೆ ನಮಸ್ಕಾರ ಮಾಡ್ತಾ ಇರೋ ತರ ಶಿಲೆಗಳು ಕಾಣುತ್ತಲ್ಲಿ. ಕೂಡಲೇ ನಾನು ನಮ್ಮ ಗುರುಗಳಿಗೆ ಬಂದಿದ್ದ ಕೂಡಲೇ ನಾನು ಹೇಳಿದೆ, ಕದಾವಾ ಕೈಲಾಸೆ ಕನಕಮಣಿ ಸೌಧೆ ಸಹಗಣೈ ಶಂಭೋರಗ್ರೆ ಸ್ಫುಟಘಟಿತ ಮೂರ್ಧಾಂಜಲಿ ಮುಠ ಅಂತಿದೆಯಲ್ಲ, ತಲೆ ಮೇಲೆ ಕೈ ಹೊತ್ತ ಹೊತ್ತವರಾಗಿ ಅಂತ. ಅದು ಪ್ರತ್ಯಕ್ಷವಾಗಿ ನಾನು ನೋಡ್ಕೊಂಡು ಬಂದಿದ್ದ ಅನುಭವ ನನಗಾಯಿತು ಅಂತ ಹೇಳಿದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ನಾನು ಅಂದ್ರೆ, ಪರಮೇಶ್ವರನ ಜೈಕಾರ ಹಾಕಬೇಕಾದ್ರೂ ನಮಗೊಂದು ಪುಣ್ಯ ಬೇಕು. ಪರಮೇಶ್ವರನಿಗೆ ಹರ ನಮಃ ಪಾರ್ವತೀಪತಯೇ ಅಂದ್ರೆ ಹರ ಹರ ಮಹಾದೇವ ಅಂತ ಹೇಳೋದಕ್ಕೂ ಪರಮೇಶ್ವರನ
ಪ್ರತಿಷ್ಠ ಕಾರ್ಯಕ್ರಮ ಕುಂಭಾಭಿಷೇಕವನ್ನು ನೆರವೇರಿಸಿದರು. ಕಾಶಿ ಕ್ಷೇತ್ರ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆದಿದ್ದಂದರೆ ಬಹಳ ವೈಭವವಾಗಿ ಶೃಂಗೇರಿ ಜಗದ್ಗುರು ಆಶೀರ್ವಾದ ಮಹಾಮುನಿಯವರು ಅವ್ರ ಕೈಯಿಂದ ನೆರವೇರಿಸಿದರು. ನೀವು ಕಾಶಿ ಕ್ಷೇತ್ರಕ್ಕೆ ಒಂದ್ಸರ್ತಿ ಬಂದು ಅನ್ನಪೂರ್ಣ ದರ್ಶನ, ಅನ್ನಪೂರ್ಣ ನೂತನ ವಿಗ್ರಹ ಪ್ರತಿಷ್ಠೆ ಮಾಡಿ ಕುಂಭಾಭಿಷೇಕ, ಸ್ವರ್ಣ ಕುಂಭಾಭಿಷೇಕ. ಜಗದ್ಗುರುಗಳು ಈಗ 50 ವರ್ಷ ಸನ್ಯಾಸ ಗ್ರಹಣ ಆಗಿ ಭಾರತಿ ಇದೆ, ಸುವರ್ಣ ಭಾರತಿ. ಆ ಸುವರ್ಣ ಭಾರತಿ ಉಪಲಕ್ಷ್ಯದಲ್ಲಿ ಕಾಶಿಯಲ್ಲಿ ಅದ್ಭುತವಾದ ಮಹಾ ಸಹಸ್ರಚಂಡಿ ಮತ್ತು ಮಹಾರುದ್ರ, ಕೋಟಿ ಕುಂಕುಮಾರ್ಚನ, ಅಷ್ಟಾದಶ ಪುರಾಣ ಮತ್ತು ಮೋದಕ ಹೋಮ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಬಂದು ನಮ್ಮ ವೈದಿಕ ಕಾರ್ಯಕ್ರಮವನ್ನು ನೆರವೇರಿಸಿದರು. ಅದರಲ್ಲೇ ವೇದ ಬ್ರಹ್ಮಶ್ರೀ ಕೆ ಶ್ರೀನಿವಾಸ್ ಅವರು ತುಂಬ ಸಹಾಯ ಮತ್ತು ವೈದಿಕ ಕಾರ್ಯಕ್ರಮ ಹೇಗೆ ನಡೆಯಬೇಕು, ಅವರ ಸಂಸ್ಥೆ ಇರ್ತದ ಸುರಭಾರತಿ ಕಲ್ಚರಲ್ ಅವ್ರ ಶಿಷ್ಯರನ್ನೆಲ್ಲ ಕರ್ಕೊಂಡು ನೂರಾರು ಜನನ್ನು ಕಾಶಿಗೆ ಬಂದು ಅವರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದು ನಮಗೆ ತುಂಬ ಹೆಮ್ಮೆಯಾದ. ಬೆಂಗಳೂರಲ್ಲಿ ಸುರಭಾರತಿ ಸಂಸ್ಥೆಯಲ್ಲಿ ನೀವು ನೋಡದೇ ಇರೋರು, ನಾವು ಹೆಮ್ಮೆಯಿಂದ ಹೇಳ್ಬೇಕು, ಅಮ್ಮನವ್ರು ಶೃಂಗೇರಿ ಅಮ್ಮನವರು ಆ ವೆಂಕಟೇಶ್ವರ ತಿರುಪತಿ ಬಾಲಾಜಿ ಹೇಗಿದ್ದಾರೆ ಅಂದರೆ ಸಾಕ್ಷಾತ್ ಅಲ್ಲಿ ನಿಂತಿದ್ದಾರೆ. ನೀವೆಲ್ಲ ಬೆಂಗಳೂರು ಒಂದು ಅವಕಾಶ ಅಂದರೆ ಅಷ್ಟು ಥರ ನಮ್ಮ ಧರ್ಮ ಪ್ರಚಾರವನ್ನು ಇವರು ಈ ವಯಸ್ಸಲ್ಲೇ ಎಷ್ಟು ಮಾಡ್ತಾರೆ.
ಅಲ್ಲಿಗೆ ಇವತ್ತು ಒಂಚೂರು ಜನ ಕಮ್ಮಿ ಅಂದರೆ ಚಿಕ್ಕ ಗಾಡಿ ತರಿಸಿ ಎಲ್ಲರನ್ನೂ ಬಿಡ್ಬೋದಾಗಿತ್ತು.
ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ಪ್ರತಿನಿತ್ಯ ಹಗಲು ರಾತ್ರಿ ಅವ್ರು ಶಿವರಾತ್ರಿ ಒಂದೇ ಅಲ್ಲ, ನಮಗೆ ವರ್ಷಕ್ಕೆ ಒಂದ್ಸತಿ ಬಂದರೆ ಅವ್ರು ಪ್ರತಿನಿತ್ಯ ಶಿವರಾತ್ರಿ ಮಾಡ್ತಾರೆ.
ಮನೆಯವ್ರನ್ನ ಯಾರನ್ನಾರ ಬರಕ್ಕೆ ಹೇಳಿ. ಮನೆಯವ್ರನ್ನ ಯಾರನ್ನಾರ ಬರಕ್ಕೆ ಹೇಳಿ, ಗಾಡಿಗಳಲ್ಲಿ
ಅವ್ರು ನಾವು ನೋಡ್ತಾ ಇರ್ತೀವಿ. ಅಂತ ಕಾರ್ಯಕ್ರಮ ಮಾಡೋದು ಪ್ರತಿಯೊಬ್ಬರಿಗೂ ವೇದ ಹೇಳ್ಕೊಡೋದು, ಚಿಕ್ಕ ಮಕ್ಕಳಿಗೆ ಸಂಸ್ಕೃತ ಪಾಠ ಹೇಳ್ಕೊಡೋದು, ಬೇಜಾರು ಮಾಡ್ಕೊಡದೆ ಮಕ್ಕಳನ್ನ ಹೇಗೆ ಅವ್ರಿಗೆ ಹೇಳ್ಬೇಕು ಅನ್ನೋದು ಅವ್ರ ಹತ್ರ ಕಲಿಬೇಕು.
ಪೂಜೆಗೆ ಇರಬೇಕು ನೋಡ್ಕೊಳ್ಳೋಣ ಎಲ್ಲೋ ಲೇಟು ಅಂತಾರೆ, ಎಲ್ಲ ಲೇಟ್ ಆಗ್ತದೆ. ಬರಕ್ಕೆ ಹೇಳಿ. ಏ ಅವ್ರನ್ನ ಕರೀರಿಪ್ಪ, ಅಲ್ಲಿ ಹೋಗ್ಬಾರ್ದಂತೆ, ನೋಡ್ತಾ ಇದ್ದಾರೆ, ಅದರಲ್ಲೇನು ತಪ್ಪು.
ಚಾಕ್ಲೇಟ್ ಕೊಟ್ಬಿಟ್ಟು ಅವ್ರಿಗೆ ಹಾಕ್ಬಿಟ್ಟು ಅವ್ರು ಮುಗಿಸ್ಬಿಟ್ಟು ಆ ಥರ ಪಾಠ ಹೇಳ್ತಾರೆ. ನಮ್ಗೆ ಹೆಮ್ಮೆ ಏನಂದ್ರೆ, ಯಾವಾಗ ಬಂದ್ರು ಅಲ್ಲೇ ಹೋಗ್ಕೊಡ್ತೀವಿ. ಅವ್ರ ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿನಿತ್ಯ ಈ ಥರ ಗುರುಗಳ ಅನುಗ್ರಹ ಸಂಪೂರ್ಣ. ಅವರು ಶೃಂಗೇರಿ ಜಗದ್ಗುರು ಒಂದು ಮಾತು ಕೇಳದೆ ಒಂದು ಕಲ್ಲು ಹತ್ತಿರದಿಂದ ಇತ್ಲ ಇಡೋದಿಲ್ಲ. ಅವ್ರ ಭಕ್ತಿ ಶ್ರದ್ಧೆ ಇರ್ತಕ್ಕಂಥದ್ದು. ಇವತ್ತು ಅವ್ರ ಉಪನ್ಯಾಸ ನಾವು ಕೇಳಿದ್ವಿ, ಎಷ್ಟು ಆನಂದವಾಯಿತು ಅಂದರೆ ನಿಮಗೆಲ್ಲ ನಾ ಹೇಳ್ಬೇಕಾಗಿತ್ತು ಏನಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲರಿಗೂ ಅರ್ಥವಾಯಿತು. ನಾವು ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ದೇವರು ಇದೇ ಥರ ಅವ್ರಿಗೆ ತಂದೆ ತಾಯಿಗೆ ಸುಪುತ್ರ ಸಿಕ್ಕಿದೆ, ನಮಗೆಲ್ಲ ಹೆಮ್ಮೆ. ಆದ್ದರಿಂದ ನಾವು ದೇವರಲ್ಲಿ ಪ್ರಾರ್ಥನೆ, ನಮಗೆ ಅಧಿಕಾರ ಇಲ್ಲ, ದೇವರ ಹತ್ರ ಕೊಡಿ ಅಂತ ನಾವು ಪ್ರಾರ್ಥನೆ ಮಾಡ್ಬೋದು. ಅದರಿಂದ ನಾವು ಕಾಶಿ ವಿಶ್ವನಾಥ ಅನ್ನಪೂರ್ಣ ಸಮಸ್ತ ದೇವತರ ಹತ್ರ ತ್ರಯಾತ್ರಿಂಶ ಕೋಟಿ ಕಾಶಿಯಲ್ಲಿ ಎಲ್ಲೆಲ್ಲಿ ಹೋದರೆ ಅವನು ಮುಟ್ತದೆ ದೇವರಿಂದ. ಅಂಥ ಅನ್ನಪೂರ್ಣ ಶಾಂತಿ ಪ್ರತಿಯೊಬ್ಬರಿಗೆ ನಿತ್ಯಾನಂದಕರಿ, ಪರಾಭಯಕರಿ, ಸೌಂದರ್ಯ ರತ್ನಾಕರಿ, ನಿರ್ಧೂತಾಖಿಲ ಘೋರ ಪಾವನಕರಿ, ಪ್ರತ್ಯಕ್ಷ ಮಾಯೇಶ್ವರಿ, ಪ್ರಾಳೇಯಾಚಲ ವಂಶ ಪಾವನಕರಿ, ಕಾಶೀಪುರಾಧೀಶ್ವರಿ, ಭಿಕ್ಷಾಂ ದೇಹಿ ಪಾವನ ವನಕರಿ, ಮಾತಾ ಅನ್ನಪೂರ್ಣೇಶ್ವರಿ, ಸಮಸ್ತ ಜಗತ್ತಿಗೆ ಕೊಡ್ತಕ್ಕಂಥ ಭಿಕ್ಷೆ ಅನ್ನಪೂರ್ಣೇಶ್ವರಿ ಅಂತ ಮಹಂತರ ಅನ್ನಪೂರ್ಣ.
ಪ್ರಯಾಣದಲ್ಲಿ ಹೇಳಿದಂತೆ ಒಂದು ಉತ್ಸಾಹ ಇದ್ರೆ ಅವರಿಗೆ ಅಸಾಧ್ಯವಾಗಿರ್ತಕ್ಕಂಥದ್ದು ಏನೂ ಇಲ್ಲ. ಅವ್ರು ಹೇಳಿದಂಥ ರೀತಿಯಲ್ಲಿ ನೀವೆಲ್ಲ ಸುರಭಾರತಿಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.